ನಮಸ್ಕಾರ, ನೀವು ನೋಡುತ್ತಿರುವುದು ನಮ್ಮ ವಿಶೇಷ ವಿಡಿಯೋ, ವಿಶ್ವದ 20 ಅತ್ಯಂತ ಅಪಾಯಕಾರಿ ಪ್ರಾಣಿಗಳು. ಏನು ಕಾರಣ ಈ ಪ್ರಾಣಿಗಳು ಅತ್ಯಂತ ಅಪಾಯಕಾರಿ? ಬನ್ನಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ Mosquito – ಮಶಕ. ಇದು ಪ್ರತಿ ವರ್ಷ ಸುಮಾರು 7,25,000 ಜನರನ್ನು ಕೊಲ್ಲುತ್ತದೆ. ಸಣ್ಣದಾದರೂ ಅತ್ಯಂತ ಪ್ರಾಣಾಂತಿಕವಾಗಿದೆ. Box jellyfish. ಬಾಕ್ಸ್ ಜೆಲ್ಲಿಫಿಶ್ ವಿಷಕಾರಿ ಚುಚ್ಚುಮುಳ್ಳುಗಳು ಕೆಲವೇ ನಿಮಿಷದಲ್ಲಿ ಸಾವಿಗೆ ಕಾರಣರಾಗಬಹುದು. ಮೂರನೇದಾಗಿ ಉಪ್ಪು ನೀರು ಮೊಸಳೆ, Saltwater Crocodile. ಉಪ್ಪು ನೀರು ಮೊಸಳೆ ಅತಿ ದೊಡ್ಡ ಜೀವಂತ ಸರೀಸೃಪ ಮತ್ತು ಅಪಾಯಕಾರಿ ಆಕ್ರಮಣಕಾರಿ ಬೇಟೆಗಾರ. ಯಾವ ಕ್ಷಣದಲ್ಲಿಯೂ ಮನುಷ್ಯರನ್ನು ತಿನ್ನುವ ಸಾಮರ್ಥ್ಯ ಹೊಂದಿರುತ್ತದೆ. ನಾಲ್ಕನೇದಾಗಿ ಆಫ್ರಿಕನ್ ಆನೆ. ಆಫ್ರಿಕನ್ ಆನೆ ಅಪಾಯಕಾರಿ, ಎದುರಾದಾಗ ಆಶ್ಚರ್ಯಕಾರಿ ಆಕ್ರಮಣಕಾರಿಯಾಗಿರುತ್ತದೆ. ಹಿಪ್ಪೋಪೊಟಮಸ್. ಹಿಪ್ಪೋಪೊಟಮಸ್ ಆಫ್ರಿಕಾದ ಸಿಂಹಗಳಿಗಿಂತ ಹೆಚ್ಚು ಜನರನ್ನು ಕೊಲ್ಲುತ್ತದೆ.
ನಂಬರ್ 6, ಕೇಪ್ ಬಫೆಲೋ, ಕೇಪ್ ಎಮ್ಮೆಗಳು. ಕೇಪ್ ಎಮ್ಮೆ ಭೀಕರವಾಗಿದ್ದು ಯಾವಾಗಲೂ ಎಚ್ಚರಿಕೆಯಿಂದಿರಬೇಕಾಗುತ್ತದೆ. ನಂಬರ್ 7, ಕೋನ್ ಶಂಖ. ಕೋನ್ ಶಂಖವು ಬ್ಲ್ಯಾಕ್ ಡೆತ್ ಎಂದು ಕರೆಯಲ್ಪಡುತ್ತದೆ. ಇದು ವಿಷಕಾರಿ ಮತ್ತು ಮೋಸಗೊಳಿಸುವಷ್ಟು ಸುಂದರವಾಗಿರುತ್ತದೆ. Number 8, golden poison dart frog. ಇದು ಒಂದು ಸಣ್ಣ ತೀಕ್ಷ್ಣ ಬಣ್ಣದ ಮೈದಾನದ ದೋಣಿಯಾಗಿದೆ. ಇದರ ಶರೀರವು ಹೊಳಪಿನ ಹಳದಿ ಬಣ್ಣದಲ್ಲಿದ್ದು ಅದನ್ನು ಅರಣ್ಯದಲ್ಲಿ ಸುಲಭವಾಗಿ ಗುರುತಿಸಬಹುದು. ನಂಬರ್ 9, ಇನ್ಲ್ಯಾಂಡ್ ತೈಫಾನ್. ಇದನ್ನು ಕಟುಸರ್ಪ ಎಂದು ಕರೆಯುತ್ತಾರೆ. ಇದು ಭೂಮಿಯಲ್ಲಿ ಅತ್ಯಂತ ವಿಷಕಾರಿ ಸರ್ಪವಾಗಿದೆ. ಒಂದು ಕಟುಸರ್ಪದ ಕಡಿತದಿಂದ ಶ್ವಾಸಕೋಶ ಮತ್ತು ರಕ್ತ ಸಂಚಲನ ವ್ಯವಸ್ಥೆಯು ತತ್ಕ್ಷಣ ಕಡಿತಗೊಳಿಸುತ್ತದೆ ಹಾಗೂ ಅಪಾಯದ ಮಿತಿ ಹೆಚ್ಚು. ನಂಬರ್ 10, ಪಫರ್ ಫಿಶ್. ಇದು ಒಂದು ವಿಶೇಷ ಮೀನು. ಇದು ತನ್ನ ಶರೀರವನ್ನು ಬಿಟ್ಟು ಗಾಳಿಯನ್ನು ನಿಂದಿಸುವ ಮೂಲಕ ದೊಡ್ಡದಾಗಿ ಮಲ್ಟಿಫಾರ್ಮ್ ರೂಪವನ್ನು ತಾಳುತ್ತದೆ. ಇದು ಸೌಂದರ್ಯದಿಂದ ಕಾಣಿಸಿಕೊಳ್ಳುತ್ತದೆ, ಆದರೆ ಅತಿ ವಿಷಕಾರಿಯಾಗಿರುತ್ತದೆ. ನಂಬರ್ 11, ಬ್ರೆಜಿಲಿಯನ್ ವಾಂಡರಿಂಗ್ ಜೇಡ. ಇದು ಒಂದು ಭಯಂಕರ ವಿಷಕಾರಿ ಚುರುಕು ಜೇಡ. ಇದು ಸಾಮಾನ್ಯವಾಗಿ ಬ್ರೆಜಿಲ್ನ ಅರಣ್ಯ ಪ್ರದೇಶಗಳಲ್ಲಿ ವಾಸವಾಗುತ್ತದೆ. ನಂಬರ್ 12, ಸೆಸ್ಸೆ ಈಚೆ. ಇದು ಆಫ್ರಿಕಾದಲ್ಲಿ ಕಂಡುಬರುವ ವಿಷಕಾರಿ ಈಚೆಯಾಗಿದೆ. ಇದು ಮಾನವರು ಮತ್ತು ಪ್ರಾಣಿಗಳಿಗೆ ಆಫ್ರಿಕನ್ ಸ್ಲೀಪಿಂಗ್ ಸಿಕ್ನೆಸ್ ಎಂಬ ರೋಗವನ್ನು ಹರಡುತ್ತದೆ. ಇದು ರಕ್ತಪಾನ ಮಾಡುವ ಸಾಮರ್ಥ್ಯ ಮೂಲ ಆರೋಗ್ಯಕ್ಕೆ ಭೀಕರವಾಗಿ ಪರಿಣಾಮವನ್ನು ಬೀರುತ್ತದೆ. ನಂಬರ್ 13, ನೀಲವಲಯದ ಆಕ್ಟೋಪಸ್, ಬ್ಲೂ ರಿಂಗ್ಡ್ ಆಕ್ಟೋಪಸ್. ಇದು ಒಂದು ಸಣ್ಣ ಆದರೆ ಅತ್ಯಂತ ವಿಷಕಾರಿ ಆಕ್ಟೋಪಸ್. ಇದರ ದೇಹವು ಸಣ್ಣದಾದರೂ ಪ್ರಾಣಾಂತಿಕ ನರವಿಷ ಅನ್ನು ಹೊಂದುತ್ತದೆ.
ನಂಬರ್ 14, ಕೊಮೊಡೊ ಡ್ರ್ಯಾಗನ್. ಅತಿ ದೊಡ್ಡ ಮತ್ತು ಪ್ರಭಾವಶಾಲಿ ಲಿಸರ್ಡ್ ಆಗಿದೆ. ಇಂಡೋನೇಷ್ಯಾದ ಕೊಮೊಡೊ ದ್ವೀಪದಲ್ಲಿ ವಾಸ ಮಾಡುತ್ತದೆ. ಇದು ಪ್ರಾಣಾಂತಿಕ ಕಡಿತ ಮತ್ತು ಅಂಬುಷ್ ಬೇಟೆಗಾರ ಆಗಿದ್ದು, ತನ್ನ ಶಕ್ತಿಶಾಲಿ ದವಡೆಗಳೊಂದಿಗೆ ಬೇಟೆ ಮಾಡುವ ಪ್ರಾಣಿ. ಆಹಾರಕ್ಕಾಗಿ ದ್ವೀಪದಲ್ಲಿ ಚಲಿಸುತ್ತದೆ. ಯಾವುದೇ ಸಶಕ್ತ ಪ್ರಾಣಿಗಳನ್ನು ಸುಲಭವಾಗಿ ಬೇಟೆ ಮಾಡಬಲ್ಲದು. 15, ಶಾರ್ಕ್ಗಳು. ಶಾರ್ಕ್ಗಳು ಭೀಕರ ಜಲಚರ ಪ್ರಾಣಿ. ಅವು ದೊಡ್ಡದಾದ ದಂತಗಳೊಂದಿಗೆ ಬೇಟೆ ನಡೆಸುತ್ತದೆ ಮತ್ತು ಅತ್ಯಂತ ಬಲಶಾಲಿ ಹಾಗೂ ಶಕ್ತಿಶಾಲಿ ಶ್ವಾಸಕೋಶವನ್ನು ಹೊಂದಿದೆ. ಶಾರ್ಕ್ಗಳು ಭಯ ಹುಟ್ಟಿಸುವಂತೆ ಕಾಣಿಸುತ್ತದೆ, ಆದರೆ ಮಾನವನ ಮೇಲೆ ದಾಳಿ ಅಪರೂಪ. ನಂಬರ್ 16, ಚಿರತೆ. ಒಂದು ಮರೆಯಾಗಿರುವ ಒಂದು ಶಕ್ತಿಶಾಲಿ ಬೇಟೆಗಾರ ಪ್ರಾಣಿ. ಇದು ಸಾಮಾನ್ಯವಾಗಿ ಅರಣ್ಯ ಮತ್ತು ಕಾಡು ಪ್ರದೇಶಗಳಲ್ಲಿ ವಾಸವಾಗುತ್ತದೆ. ಚಿರತೆ ಮರೆಯಾಗುವ ಶತ್ರುಗಳನ್ನು ತಡೆ ಹರಿಸುವ ಶ್ರೇಷ್ಠವಾದ ಸಾಮರ್ಥ್ಯವನ್ನು ಹೊಂದಿರುತ್ತದೆ ಮತ್ತು ತೀವ್ರ ಶಕ್ತಿಯೊಂದಿಗೆ ಆಹಾರವನ್ನು ಹಿಡಿದುಕೊಳ್ಳುವುದು ಹಾಗೂ ಕೆಲವೇ ಸಂದರ್ಭಗಳಲ್ಲಿ ನಗರ ಪ್ರದೇಶಗಳಲ್ಲಿ ಹತ್ತಿರವೂ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಅದು ಮಾನವರಿಗೆ ಅಪಾಯಕಾರಿಯಾಗಬಹುದು. 17, ಹುಚ್ಚುನಾಯಿ. ಹುಚ್ಚುನಾಯಿ ರೋಗದಿಂದ ಬಳಲುವ ಹಾಗೂ ರೆಬಿಡ್ ಡಾಗ್ ಅತ್ಯಂತ ಅಪಾಯಕಾರಿ ಗ್ರಹ ಪ್ರಾಣಿ. ಇದು ರೇಬೀಸ್ ಎಂಬ ರೋಗದಿಂದ ಹರಡುತ್ತದೆ. ಇದು ಮಾನವರಿಗೆ ಪ್ರಾಣಾಂತಿಕವಾಗಿರಬಹುದು. ಹುಚ್ಚುನಾಯಿಗಳು ಅತ್ಯಂತ ಆಕ್ರಮಣಕಾರಿಯಾಗಿದ್ದು, ಯಾವುದೇ ವ್ಯಕ್ತಿಯನ್ನು ಕಚ್ಚುವ ಮೂಲಕ ರೋಗವನ್ನು ಪ್ರಸರಿಸುವ ಮಾಡುತ್ತದೆ. ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಈ ನಾಯಿಗಳನ್ನು ಸಂಪರ್ಕದಿಂದ ದೂರ ಇರಬೇಕು. ನಂಬರ್ 18, ಮೃಗಗಳ ರಾಜ ಎಂದು ಕರೆಯಲ್ಪಡುವ ಭೀಕರ ಪ್ರಾಣಿ ಸಿಂಹಗಳು. ಇವು ಸಾಮಾನ್ಯವಾಗಿ ಆಫ್ರಿಕಾದ ಖಾಲಿ ಜಾಗದಲ್ಲಿ ವಾಸವಾಗುತ್ತದೆ. ಸಿಂಹಗಳು ಶಕ್ತಿಶಾಲಿ ಸಂಘಟಿತ ಬೇಟೆಗಾರರು ಮತ್ತು ಆಹಾರದಿಂದ ತಂಡವಾಗಿ ಶರೀರದ ಶಕ್ತಿಯನ್ನು ಬಳಸುತ್ತದೆ. ನಂಬರ್ 19, ಚೇಳುಗಳು. ಸಣ್ಣದಾದರೂ ಅತ್ಯಂತ ವಿಷಕಾರಿ ಜ್ವಾಲಾಮುಖಿ ಪ್ರಾಣಿ. ಈ ಚೇಳುಗಳು ಮಕ್ಕಳು ಮತ್ತು ವೃದ್ಧರಿಗೆ ಮಾರಣಾಂತಿಕ. ಅವು ಶತ್ರುಗಳನ್ನು ತಡೆಯಲು ತನ್ನ ದೇಹವನ್ನು ವಿಷವನ್ನು ಬಳಸುತ್ತದೆ. ನಂಬರ್ 20, ಮಾನವರು. ಈಜುವ ಶಕ್ತಿ ಮತ್ತು ಬುದ್ಧಿಮತ್ತೆ ಹೊಂದಿರುವ ಜೀವಿ, ಆದರೆ ವಿಶ್ವದ ಎಲ್ಲ ಪ್ರಾಣಿಗಳಿಗಿಂತ ಅತ್ಯಂತ ಅಪಾಯಕಾರಿ. ಮಾನವರು ತಮ್ಮ ಚಟುವಟಿಕೆಗಳಿಂದ ಪರಿಸರವನ್ನು ಹಾನಿಗೊಳಿಸುತ್ತಾರೆ, ಇತರ ಪ್ರಾಣಿಗಳಿಂದ ಭೇಟಿ ಮಾಡುತ್ತಾರೆ. ಆದರೆ ವೈರಸ್, ಯುದ್ಧಗಳು ಮತ್ತು ಹಾನಿಕರ ತಂತ್ರಗಳಿಂದ ಭೀಕರ ಪರಿಣಾಮ ಬೀರುತ್ತಾರೆ.